ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಕಾಂಗ್ರೆಸ್ ಪಕ್ಷ ನಿಂತಿಲ್ಲ, ಹೋಗುವವರು ಹೋಗುತ್ತಿರುತ್ತಾರೆ, ಆಯಾರಾಮ್ ಗಯಾರಾಮ್ ಅನ್ಕೊಳ್ತೀವಿ ಅಷ್ಟೇ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ವ್ಯಾಖ್ಯಾನಿಸಿದರು. ಮಾಜಿ ಮುಖ್ಯಮಂತ್ರಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಗೊಂಡ ಬೆನ್ನಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅವರನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಸರಿಯಾಗಿ ನಡೆಸಿಕೊಂಡಿಲ್ಲ ಎಂಬುದು ಸುಳ್ಳು ಎಂದರು. ಬಿಜೆಪಿಯಲ್ಲಿ ತಮ್ಮನ್ನು ಸರಿಯಾಗಿ ನಡೆಸಿಕೊಂಡಿಲ್ಲ ಎಂದು ಅವರೇ ಖುದ್ದಾಗಿ ಕಾಂಗ್ರೆಸ್ ಸೇರ್ಪಡೆಗೊಂಡ ಬಳಿಕ ಹೇಳಿದ್ದಾರೆ. ಅವರ ರಾಜಕೀಯ ಮುತ್ಸದಿತನ ನೋಡಿ ಟಿಕೆಟ್ ನೀಡಲಾಗಿತ್ತು. ಬಳಿಕ ವಿಧಾನ ಪರಿಷತ್ ಸದಸ್ಯರನ್ನಾಗಿಯೂ ಮಾಡಲಾಗಿತ್ತು. ಇಷ್ಟೆಲ್ಲ ಆದ ನಂತರವೂ ಅವರು ಬಿಜೆಪಿಗೆ ವಾಪಸ್ಸಾಗಿದ್ದಾರೆ ಎಂದ್ರೆ ಯಾಕೆ ಹೋಗಿದ್ದಾರೆ ಗೊತ್ತಿಲ್ಲ ಎಂದರು. ಕಾಂಗ್ರೆಸ್ 135 ವರ್ಷಗಳಷ್ಟು ಹಳೆಯ ಪಕ್ಷ. ಅಂದು ಪಕ್ಷಕ್ಕೆ ಯಾವ ನಿಲುವು ಮತ್ತು ಸಿದ್ಧಾಂತಗಳು ಇದ್ವೋ ಈಗಲೂ ಅದೇ ನಿಲುವು ಸಿದ್ಧಾಂತಗಳ ಮೇಲೆ ಪಕ್ಷ ನಡೆಯುತ್ತಿದೆ. ಘರ್ ವಾಪಸ್ ಹೆಸರಿನಲ್ಲಿ ಯಾರಾದ್ರೂ ಹೋದ್ರೆ ಹೋಗಲಿ, ಹಮಾರಾ ಘರ್ ಇಂಟ್ಯಾಕ್ಟ್ ಹೈ ಎಂದು ಹೇಳಿದರು.
ಸರ್, ಡೆಲ್ಲಿ ಕಚೇರಿನಲ್ಲಿ ಏನ್ ಹೇಳಕ್ ಬಯಸ್ತೀರಿ ಸರ್? ಇವತ್ತು ಸೇರ್ಪಡೆ ಆದ್ರೆ
ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ ನನಗೆ. ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು.
ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್ ಡೆಲ್ಲಿ ಬಿಜೆಪಿ ಆಫೀಸಲ್ಲಿ.
ಏನಂತ ಹೇಳಿದ್ದಾರೆ ನನ್ಗೆ ಗೊತ್ತಿಲ್ಲ.
ವಾಪಸ್
8-9 ತಿಂಗಳ
ಏನಂತ
ಬಿಜೆಪಿ
ಏನಂತ ಹೇಳ್ಬಿಡ್ತೀರ ನೀವ್ ಹೇಳಿ
ಬಿಜೆಪಿನ ಮತ್ತೆ ಕಟ್ಟಿ ಬೆಳೆಸಬೇಕು, ಮತ್ತೆ ನರೇಂದ್ರ
ನೋಡಿ. ನನಗೆ ಯಾವ ಸನ್ನಿವೇಶದಲ್ಲಿ ಸೇರಿದರೆ ನನಗೆ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಗಿರೋದು. ನನ್ನೇನಾದಿತ್ತು, ಯಾವಾಗ ಬಿಜೆಪಿ ಅವ್ರಿಗೆ ಕೈ ಬಿಟ್ಟಿದ್ರು ಅವಾಗ ಕೈ ಹಿಡಿದಿದ್ದು ಕಾಂಗ್ರೆಸ್. ಬಿಟ್ಟು ಹೋಗಲ್ಲ ಅಂತ ನಾನು ಸಂಪೂರ್ಣವಾಗಿ ನಂಬಿದ್ವಿ. ಅವರಿಗೆಲ್ಲ ಗೌರವವನ್ನ ಕೊಟ್ಟೆ, ನಾವು ಇಟ್ಕೊಂಡಿದ್ವಿ. ಯಾಕೆ ಹೋಗಿದ್ದಾರೆ ನನ್ಗೆ ಗೊತ್ತಿಲ್ಲ, ನಾನು ಚೆಕ್ ಮಾಡ್ಕೊತೀನಿ ಪರಿಶೀಲನೆ.
ಅಲ್ಲ, ಸ್ಥಾನಮಾನದ ಏನಾರ ಕೊರತೆ ಕಂಡು ಬಂತ ಸರ್ ಅವ್ರಿಗೆ?
ಈಗ ಅವರಿಗೆ ಅಲ್ಲಿ ನಿರ್ಲಕ್ಷ್ಯ ಮಾಡಿದ್ರು, ಇಲ್ಲಿ ನಾವು ಟಿಕೆಟ್ ಕೊಟ್ಟಿದ್ವಿ.
ಹೌದು ಸರ್, ಗೊತ್ತು ಬಿಡ್ರಣ.
ಅದಾದ್ಮೇಲೂ ಕೂಡ ಸ್ಥಾನಮಾನವನ್ನ ಕೊಟ್ಟಿದ್ವಿ, ಶಾಸಕರನ್ನ ನಾವು ಮಾಡಿದ್ವಿ. ಯಾಕಂದ್ರೆ ಅವರ ಒಂದು ಕೊಡುಗೆ ಇದೆ, ಅವ್ರದ್ದಾದಂಥ ಒಂದು ರಾಜಕೀಯ ಹಿನ್ನೆಲೆಯಿಂದ ಬಂದಿದ್ದಾರೆ, ಅದನ್ನ ಗಣನೆಗೆ ತಗೊಂಡು ಮಾಡಿದ್ವಿ. ಈಗ ಯಾಕೆ ಹೋಗಿದ್ದಾರೆ ಅಂತ ಅವ್ರು ಏನಾದ್ರು ಉತ್ತರ ಕೊಟ್ರೆ ಅದಕ್ಕೆ ನಾವು ಅವ್ರು ಹೇಳಿದ್ರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು.
ಅಲ್ಲ, ಅವ್ರು ಮೋದಿಯವರ ಕೈ ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದು, ಮೋದಿಯವರ ಕೈ ಬಲಪಡಿಸಬೇಕು, ಮತ್ತೆ ಮೋದಿಯವರ ಅಧಿಕಾರಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದೀನಿ.
ಯಾವುದು ನೋಡೋಣ, ಅದು ಪರಿಶೀಲನೆ ಮಾಡಿ ಹೇಳ್ತೀವಿ. ಅದು ಈಗ 6 ತಿಂಗಳಿಂದ ಏನಾಗಿತ್ತು, ಮತ್ತೆ 6 ತಿಂಗಳಿಂದ ಏನಾಗಿತ್ತು, ಸೊ ಅದಕ್ಕೆ ಏನಿದೆ ನೋಡೋಣ. ಅವ್ರು ಫಸ್ಟ್ ಉತ್ತರ ಕೊಡ್ಲಿ, ಅವ್ರು ಏನೇ
7-8 ತಿಂಗಳಿಂದ ನನ್ನ ಬೆಂಬಲಿಗರ ಒತ್ತಡ ಇತ್ತು, ಮರಳಿ ಬಿಜೆಪಿಗೆ ಬರ್ರಿ ಅಂತೇಳಿ.
ಆಯ್ತು, ಅದೇನೇ ಇರ್ಬೋದು ಸರ್, ಕೊಡ್ಲಿ, ಅಧಿಕೃತವಾಗಿ ಅವರು ರಿಯಾಕ್ಟ್ ಮಾಡ್ಲಿ, ಅದಾದ್ಮೇಲೆ ನಾವು ರಿಯಾಕ್ಟ್ ಮಾಡ್ತೀನಿ. ಈಗ ನನಗೆ ಒಂದ್ ನಿಮಿಷ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿರೋದು. ಅವರ ಇದು ಮಾಡ್ಲಿ, ಅವ್ರೇನಿದೆ ಅದು ಉತ್ತರ ಕೊಡ್ಲಿ, ಯಾಕೆ ಬಿಟ್ಟಿದ್ದಾರೆ, ಏನ್ ಸಮಸ್ಯೆ ಇತ್ತು, ಅದಾದ್ಮೇಲೆ ನಾವೆಲ್ಲ ರಿಯಾಕ್ಟ್ ಮಾಡೋಣ. ಏನು ಅರ್ಜೆಂಟ್ ಏನಿದೆ ಈಗ?
ಸೀನಿಯರ್ ಲೀಡರ್ನ ಕಾಂಗ್ರೆಸ್ ಪಕ್ಷ ಸರಿಯಾಗಿ ನಡೆಸ್ಕೊಳ್ಳಿಲ್ವೋ?
6 ತಿಂಗಳಲ್ಲಿ ಸರಿಯಾಗಿ ನಡ್ಸ್ಕೊಂಡಿಲ್ವಾ? ಟಿಕೆಟ್ ಕೊಟ್ವಿ, ಟಿಕೆಟ್ ಏತ ಅವ್ರು ತಪ್ಪಿಸಿದ್ರಂತ, ಅದಾದ್ಮೇಲೆ ಸೋತಾದ್ಮೇಲೆ ಮತ್ತೆ ನಾವು MLC ಮಾಡಿದ್ವಿ.
ಈ ಇಷ್ಟ ಅನ್ಯಾಯ ಏನು ಮಾಡಿಬಿಟ್ವಿಯಪ್ಪ? ಏನೇ ಇದ್ರೂ ಕೊಂಡು ನೋಡೋಣ, ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅದ್ರ ಮೇಲೆ ನಾನು ಹೇಳ್ತೀನಿ.
ಅಲ್ಲ, ಈಗ ರಾಮ ಮಂದಿರ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ನಿಮ್ಮ ಹೇಳಿಕೆಗಳು ಅಥವಾ ನಿಮ್ಮ ಸ್ಟ್ಯಾಂಡೇ ಬೇರೆ ಇತ್ತು, ಅವ್ರ ಸ್ಟ್ಯಾಂಡ್ ಬೇರೆ ಇತ್ತು.
ನನ್ನ ಸ್ಟ್ಯಾಂಡ್ ಇದೆ.
ಅಂದ್ರೆ ಪಾರ್ಟಿ ಸ್ಟ್ಯಾಂಡ್ ನಾನು ಹೇಳ್ತಾರೆ ನೀವು ಅಂದ್ರೆ
ಪಾರ್ಟಿ ಎಲ್ಲ ನೋಡಿ, ಪಾರ್ಟಿ ತತ್ವ ಸಿದ್ಧಾಂತ ಮುಂಚೆಯಿಂದನೂ ಅದೇ ಇದೆ. ಈಗೇನು ಬದಲಾವಣೆ ಆಗಿದೆಯಾ? 135 ವರ್ಷದಿಂದ ಅದೇ ಇದೆ.
ಬಟ್ ಅವ್ರಿಗೆ ಒಂಚೂರು
ಸಂವಿಧಾನನೇ ನಮ್ದು ಇದು ಅಂತಾನೆ ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ. ಅವಾಗೇನು ಬೇರೆದಿತ್ತು? 150 100 ವರ್ಷದಿಂದ ಏನು ಬೇರೆ ಏನಾದರೂ ಸ್ಟ್ಯಾಂಡ್ ಚೇಂಜ್ ಮಾಡಿದೀವ? ನೋಡೋಣ. ಅದು ನೋಡಿ, ಯಾರೇ ಇರಲಿ, it does not matter. ನಮ್ಮ ಪಕ್ಷ ಯಾವೇ ಒಬ್ಬ ವ್ಯಕ್ತಿ ಮೇಲೆ ನಿಂತಿಲ್ಲ. ಆಯಾರಾಮ್ ಗಯಾರಾಮ್ ಅನ್ಕೊಂಡು ಇರ್ತೀವಿ.
ಅಲ್ಲ ಸರ್, ಈಗ ಮೋದಿ ಅವರೇ ಕೈ ಬಿಟ್ಟಾಗ,
ಅಲ್ಲ ಸರ್, ತಾವು
ಬಿಜೆಪಿಯಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ಲಿಲ್ಲ, ಅದಕ್ಕೆ ಬಿಟ್ಟು ಬಂದಿದ್ದೆ ಅಂತ ಹೇಳಿದ್ರು.
ಈಗ ಬಿಜೆಪಿ ಅವ್ರ ಕೈ ಬಿಟ್ಟಾಗ ಕರೆದು ಕೈ ಹಿಡಿದ್ರಿ
ಈಗ ಮತ್ತೆ ಅದೇ ವಾಪಸ್ ಹೋಗಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ, ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ತಮ್ಗೆ ಹೇಳ್ತಾ ಇದ್ದೀನಿ, ಅವ್ರೇನು ಉತ್ತರ, ಅವ್ರೇನು
ಸರ್, ಕೆಳಗೆ
ಕೆಳಗೆ
ಕಾರಣಗಳು ಕೊಡ್ತಾರೆ ಅದು ಕೇಳ್ಬಿಟ್ಟು ನಾನು ರಿಯಾಕ್ಟ್ ಮಾಡ್ತೀನಿ. ಸದ್ಯಕ್ಕೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ.
ಕೆಳಗೆ
ಮಾಹಿತಿ ಇಲ್ಲಾರ್ದೆ ನಾನು ರಿಯಾಕ್ಷನ್ ಕೊಡೋದು ತಪ್ಪಾಗುತ್ತೆ. ಅವ್ರು ಕೊಡಲಿ, ಇಂಥ ಇಂಥ ಕಾರಣಗಳಿಂದ ನಾವು ಬಿಡ್ತಾ ಇದ್ದೀವಿ, ಇಂಥದ್ದು ಅನ್ಯಾಯ ಆಗಿದೆ, ನಮಗೆ ಈ ವೇದಿಕೆ ಮೇಲೆ ಕೂಡ್ಸಿಲ್ಲ, ನಮ್ಗೆ ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಹೇಳಿ, ಅದಾದ್ಮೇಲೆ ನೋಡೋಣ ಅಂತ ಏನಿದೆ ಅಂತ.
ಅವ್ರನ್ನ
ಅಲ್ಲ ಸರ್,
ಹಾಂ,
MP Haveri ಅಥವಾ ಬೆಳಗಾವಿ
ಸ್ವಲ್ಪ ಹೊತ್ತು ಕಾರಿ ಬಿಜೆಪಿನೂ ಖಾಲಿ ಆಗ್ತದೆ, JDS ಖಾಲಿ
ಅಲ್ಲ, ಇದು ಅವರ ಮೊದಲ ಸ್ಟೆಪ್ ಆತ ಸರ್.
ಅಲ್ಲ ಖಾಲಿ
ಈಗ ನೆಕ್ಸ್ಟ್ ಬಂದಂತವ್ರು ಮತ್ತೆ ಘರ್
ಸೌದಿ ಅವರು ಇದ್ದಾರೆ.
ವಾಪಸಿ
ವಾಪಸ್ ಶುರು ಮಾಡ್ತಾರೆ ಅವರು.
ನೋಡಿ, ಮಾಡ್ಲಿ. ಯಾರ ಘರ್ ವಾಪಸಿ ಬಂದವ್ರದ್ದು ತಾನೆ, ಅಲ್ಲಿಂದ ಬಿಟ್ಟು ಹೋದವ್ರು ತಾನೆ.
ಅಲ್ಲ, ನಿಮ್ಮಲ್ಲಿ ಇದ್ದವರಿಗೂ ಮತ್ತೆ
ನಮ್ದ್ರಲ್ಲಿ ಹಮಾರಾ ಘರ್ ಇಂಟ್ಯಾಕ್ಟ್. ಈಗ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ.
ಅಲ್ಲ ವಿಜಯ್,
ಹಂಗಂತ ನಮ್ಮ ಪಕ್ಷ ಮುಳುಗೋಗಿದೆ. 100 ವರ್ಷದಿಂದ ನಡ್ಸ್ಕೊಂಡು ಬಂದಿಲ್ಲ, ಇನ್ನ 100 ವರ್ಷನೂ ನಡ್ಸ್ಕೊಂಡು ಹೋಗ್ತೀವಿ.
ಲಕ್ಷ್ಮಣ್ ಸವದಿ ಅವರೊಬ್ರು ಇದ್ದಾರೆ.
ಅಲ್ಲ ಸರ್, ತಾವು ನಿರೀಕ್ಷೆ ಮಾಡಿದ್ರಿ JDS BJP ಖಾಲಿ ಆಗ್ತದೆ ಅಂತೇಳಿ, ಬಟ್ ಇಲ್ಲಿ ನೋಡಿದ್ರೆ
ನಿರೀಕ್ಷೆ ಅಲ್ಲ, ಖಚಿತ ಇದು. ಯಾಕೆ ಗಡ್ಬಿಟ್ ಮಾಡ್ಲತ್ತೀರಿ? ಇನ್ನ ಬಜೆಟ್ ಮುಗಿಲಿ.
ಅಲ್ಲ, ಇಲ್ಲಿ ರಿವರ್ಸ್ ಆಯ್ತಲ್ಲ ಸರ್, ಈಗಲೇ ಶೆಟ್ರು ಬಿಟ್ಟು ಹೋಗಿದ್ದು.
ಏನು ಬಂದವ್ರು ಬಂದ್ರು, ಹೋದವ್ರು ಹೋದ್ರು. ಈಗ ನೀವು ಅವ್ರು ಹೇಳ್ತಾ ಇದ್ರಲ್ಲ, ಏನು ಉಗಾದಿಗೆ ಹೋಗ್ತದ ಈ ಸರ್ಕಾರ, 50 ಜನ ಕರ್ಕೊಂಡು ಹೋಗ್ತಾರ, ಅವೆಲ್ಲ ಏನಿಲ್ಲಪ್ಪ. ಹೋಗ್ಲಿ, ಬಜೆಟ್ ಮುಗಿಲಿ, ನೀವೇ ನೋಡ್ತೀರಿ.
ಇಲ್ಲ, ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ ಅಂತೆ.
ಮ್ಯಾಚ್ ಆರಂಭ ಆಗಿಲ್ಲ, ಟಾಸ್ ಆರಸ್ಕಿನ ಮುಂಚೆನೆ ಪ್ಲೇಯರ್ಸ್ ಆ ಕಡೆ ಹೋಗ್ತಾ ಇದಾರಲ್ಲ ಅಂತ.
ಯಾವ್ದು ಮ್ಯಾಚ್ ಇನ್ನ ನಾವು ಅಧಿಕೃತವಾಗಿ ಎಂಟ್ರಿನೇ ಕೊಟ್ಟಿಲ್ಲ ಅಲ್ಲಿ ಇನ್ನ ಮ್ಯಾಚಿಗೆ.
ಪ್ಲೇಯರ್ಗಳು ಹಾಗೆ ಇಲ್ಲ.
ಪ್ಲೇಯಿಂಗ್ 11.
ಪ್ಲೇಯಿಂಗ್ 11 ನಲ್ಲಿ ಯಾರಿದ್ದಾರೆ ನಿಮ್ಗೆ ಗೊತ್ತಿದೆ. ಕೆಲವು ಜನ ಆಟಕ್ಕುಂಟು ಲೆಕ್ಕಕ್ಕಿಲ್ಲಾನು ಇರ್ತಾರೆ.
ಅಲ್ಲ, ಲಕ್ಷ್ಮಣ್ ಸವದಿ ಅವರು ಇದ್ದಾರೆ ನೆಕ್ಸ್ಟ್.
ಅವು ಶೆಟ್ರ್ ಅದ್ರಲ್ಲೇ ಇದ್ರ?
ಶೆಟ್ರಲ್ಲೂ
ಸರಿ,
ಶೆಟ್ರ್ ಅದ್ರಲ್ಲಿ ಅದೇ ಲಿಸ್ಟ್ ಸೇರಿದ್ರ?
ನಾ ಹೇಳ್ತಾ ಇಲ್ವಾ, ಅವ್ರು ಕೊಡ್ಲಿ, ಕಾರಣಗಳು ಕೊಡ್ಲಿ, ಅದಾದ್ಮೇಲೆ ನಾವು ಉತ್ತರ ಕೊಡ್ತೀವಿ.
ಲಕ್ಷ್ಮಣ್ ಸವದಿ ಅವರೊಬ್ರು ಇದ್ದಾರೆ ಅದರಲ್ಲಿ.
ಏನು ಪರಿಣಾಮ ಆಗ್ಬೋದು ಸರ್? ಶೆಟ್ರು
ಏನ್ ಪರಿಣಾಮ? ಏನ್ ನಾವು ಪಕ್ಷ ಒಬ್ಬ ಈ ಪಕ್ಷ ನನ್ನಿಂದ ನಡೀತಾ ಇದೇನ್ರಿ?
ಏನು ಪರಿಣಾಮ ಆಗದೆ?
ಪಕ್ಷ ಪ್ರಿಯಾಂಕ್ ಖರ್ಗೆಯಿಂದಾನು ನಡೆಯಕ್ ಸಾಧ್ಯ ಇಲ್ಲ, ಬೇರೆ ಯಾರ ಕಡೆಯಿಂದಾನು ನಡೆಯಕ್ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕರ್ತರಿಂದ ನಡೀತಾ ಇದೆ, ನಮ್ಮ ತತ್ವ ಸಿದ್ಧಾಂತದಿಂದ ನಡೀತಾ ಇದೆ.
PU
ಪಿಯುಸಿ ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gontadigalli Corner, above Union Bank, Samadevi Galli Road, Belagavi 590001. Mobile number 7619303873, 9731321173 and 08314213873.